Haveri ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿ ಪುನಾ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಇಬ್ಬರು ಮಕ್ಕಳು ಸಹಿತ ಹದಿಮೂರು ಮಂದಿ ಸಾವನ್ನಪ್ಪಿರುವ ದಾರುಣ ಘಟನೆಯೊಂದು ಶುಕ್ರವಾರ ನಸುಕಿನ ಜಾವ ನಾಲ್ಕು ಗಂಟೆಯ ಸುಮಾರಿಗೆ ನಡೆದಿದೆ. ಮೃತಪಟ್ಟವರನ್ನು ಸುಭದ್ರಬಾಯಿ ವಯಸ್ಸು ಅರವತ್ತೈದು, ಮಾನಸ ವಯಸ್ಸು ಇಪ್ಪತ್ತೊಂಬತ್ತು, ಮಂಜುಳಾ ವಯಸ್ಸು ಐವತ್ತು, ಆದರ್ಶ್ ವಯಸ್ಸು ಇಪ್ಪತ್ತೊಂದು, ಆರ್ಯ ವಯಸ್ಸು ನಾಲ್ಕು, ವಿಶಾಲಾಕ್ಷಿ ವಯಸ್ಸು ಐವತ್ತು, ರೂಪಾಬಾಯಿ ವಯಸ್ಸು ಮೂವತ್ತೈದು, ನಂದನ್ ವಯಸ್ಸು ಮೂರು, ಅಂಜಲಿ ವಯಸ್ಸು ಮೂವತ್ತು, ನಾಗೇಶ್ ರಾವ್ ಐವತ್ತೊಂದು ವರ್ಷ, ಅರುಣ್ ಕುಮಾರ್ ಇಪ್ಪತ್ತೇಳು ವರ್ಷ, ಮಂಜುಳಾಬಾಯಿ ಐವತ್ತೈದು ವರ್ಷ ಹಾಗೂ ಭಾಗ್ಯಬಾಯಿ ನಲವತ್ತೈದು ವರ್ಷ ಮೃತಪಟ್ಟವರು ಎಂದು ಗುರುತಿಸಲಾಗಿದೆ. ಮೃತರು shimogga ಜಿಲ್ಲೆಯ ಭದ್ರಾವತಿ ತಾಲೂಕಿನ ಎಮ್ಮಿಕಟ್ಟಿ ಗ್ರಾಮದವರಾಗಿದ್ದಾರೆ. ಟಿಟಿ ವಾಹನದಲ್ಲಿ ಕಲಬುರಗಿ ಜಿಲ್ಲೆಯ ಚಿಂಚೋಳಿಯ ಮಾಯಮ್ಮ ದೇವಿ ದರ್ಶನ ಮುಗಿಸಿದ ಬಳಿಕ ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ತೆರಳಿ ದರ್ಶನ ಮುಗಿಸಿಕೊಂಡು ಹಿಂದಿರುಗುತ್ತಿದ್ದ ವೇಳೆ ಈ ಘಟನೆ ನಡೆದಿದೆ. ಟಿಟಿ ವಾಹನದಲ್ಲಿ ಒಟ್ಟು ಹದಿನೇಳು ಮಂದಿ ಪ್ರಯಾಣಿಸ್ತಾ ಇದ್ರು. ಘಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂಶುಕುಮಾರ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಈ ಬಗ್ಗೆ ಬ್ಯಾಡಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿಗಾರರು Basavaraj N H, A one Kannada news, Haveri.